ನಮಸ್ಕಾರ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಒಂದು ಲೈವ್ ಸೆಷನ್ ಒಳಗೆ ನಾವೆಲ್ಲ ಈ ಒಂದು kset paper ಒಂದರದ್ದು, ಓಕೆ, ನಾವೇನು ಹೇಳ್ತೀವಿ GK paper ಅಂತ ಏನು ಹೇಳ್ತೀವಿ, ಈ GK paper 10ನೇ ಅಧ್ಯಾಯ unit number 10 higher education system ಬಗ್ಗೆ ಇವತ್ತಿನ ದಿನ ನಾವು ಕಲಿತೇವೆ. ಇದರೊಳಗೆ ವಿಶೇಷವಾಗಿ ನಾವು ಏನು ಓದಬೇಕಾಗಿದೆ ಮತ್ತು ಏನನ್ನ ಓದಬಾರ್ದಾಗಿದೆ ಅನ್ನೋದನ್ನು ಹೇಳ್ತೀನಿ. ಅದು ಹೆಂಗಪ್ಪ ಅಂತಂದ್ರೆ ಲಾಸ್ಟ್ ಒಂದು 2013ರಿಂದ ಹಿಡ್ಕೊಂಡು 2023ರ ಕ್ವಶನ್ ಪೇಪರ್ಸ್ ಪ್ಲಸ್ ಈ ಏನು ಲಾಸ್ಟ್ ಇನ್ನೊಂದು ವರ್ಷದ್ದು ಅಂದ್ರೆ 24ರದ್ದು ಕ್ವಶನ್ ಪೇಪರ್ಸ್ ಅನ್ನು ಅನಲೈಸ್ ಮಾಡಿದಾಗ ನಮಗೊಂದು ಕ್ಲಿಯರ್ ರೋಡ್ ಮ್ಯಾಪ್ ಸಿಗ್ತದ, what to read what not to read ಅಂತ. ಸೊ ಇದನ್ನ ನಾನು ಇವತ್ತಿನ ದಿನ ನಿಮ್ಗೆ ಹೇಳಾಕೊಂಟೇನಿ. ಅಲಾಂಗ್ ವಿತ್ that ನನ್ನ ಕಡೆ ಒಂದು ಪುಸ್ತಕ ಇದೆ, that is KVS Madan sir ಅವ್ರದ್ದು ಬರೆದಿರುವಂತಹ UGC NET paper ಒಂದರದು. ಈ ಪುಸ್ತಕ ಚೆನ್ನಾಗಿದೆ. ಇನ್ನೂವರೆಗೆ ಯಾರೆಲ್ಲ ಈ ಪುಸ್ತಕವನ್ನು ಬೈ ಮಾಡಿಲ್ಲ, ಬೈ ಮಾಡ್ರಿ. ಒಂದ್ ವೇಳೆ ಇದರ ಬದಲಾಗಿ ನೀವೇನಾದರೂ ಅರ್ಪಿತಾ ಕರ್ವಾ ಮೇಡಮ್ ಅವ್ರದ್ದು ನೆಟ್ ಪೇಪರ್ ಒಂದ್ರದ್ದು ಏನಾದರೂ ಫಾಲೋ ಮಾಡ್ತಾ ಇದ್ರೆ I request you that ಅದನ್ನೇ ಕೂಡ ನೀವು ಫಾಲೋ ಮಾಡ್ಬೋದು. No need to buy this book. Okay, so let's start our session without wasting our time. So ನಾನು ಸ್ವಲ್ಪ ಈ ಒಂದು ಲಿಂಕನ್ನು ನಾನು ನಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡ್ತೇನೆ. ಓಕೆ, ಸೊ ಯಾರೆಲ್ಲ ಇನ್ನೂ ಕೂಡ ನಿಮ್ಮ ಫ್ರೆಂಡ್ಸ್ಗೆ ಈ ಒಂದು ಲೈವ್ ಸೆಷನ್ ಲಿಂಕನ್ನು ಶೇರ್ ಮಾಡಿಲ್ಲ, ದಯವಿಟ್ಟು ಶೇರ್ ಮಾಡಿರಿ. ಅದ್ರ ಜೊತೆಗೆ ಎಲ್ಲರೂ ಕೂಡ ಬೇಗ ಬೇಗನೆ ಜಾಯ್ನ್ ಆಗಿರಿ. HIGHER EDUCATION SYSTEM ಬಗ್ಗೆ ನಮಗೆ ಈ ಒಂದು ಯೂನಿಟ್ ಒಳಗಡೆ 5 ಪ್ರಶ್ನೆಗಳು ಬರ್ತಾವ. ಓಕೆ, ಪ್ರತಿ ವರ್ಷ ಈ ಒಂದು HIGHER EDUCATION SYSTEM ಮೇಲೆ ಒಂದಲ್ಲ ಎರಡು ಪ್ರಶ್ನೆಗಳು ಸಾಮಾನ್ಯವಾಗಿ, ಓಕೆ, ಯೂಶ್ವಲಿ ಬರೋದು. ಕೆಲವೊಂದಿಷ್ಟು ಸ್ಪೆಸಿಫಿಕ್ ಟಾಪಿಕ್ಸ್ ಅದಾವು. ನಿಮಗೆ ನಾನು ಈ ಕ್ವಶನ್ ಪೇಪರ್ಸನ್ನು ಅನಲೈಸ್ ಮಾಡಿ ನೋಡಿ ಹೇಳೋದಾದರೆ, the very first need to understand that, yes, okay, so the first very thing is important thing ಏನಪ್ಪ ಅಂತಂದರೆ, ಅವ್ರು ಏನ್ಷಿಯಂಟ್ ಯೂನಿವರ್ಸಿಟಿ ಮೇಲೆ ಒಂದು ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಅಂದರೆ ಭಾರತೀಯ ಏನು ಶಿಕ್ಷಣದೊಳಗಡೆ, ಅಂದರೆ ಪ್ರಾಚೀನ ಶಿಕ್ಷಣದೊಳಗೆ ಏನು ವಿಶ್ವವಿದ್ಯಾಲಯಗಳಿದ್ವು ಅದ್ರ ಮೇಲೆ kset ಪ್ರತಿ ವರ್ಷ ಒಂದಲ್ಲ ಒಂದು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಇವೊಂದು ಇನ್ the net paper ಒಳಗೂ ಮಾತ್ರ.
ಲಾಸ್ಟ್ ಇಯರ್ ಒಂದು ಪ್ರಶ್ನೆ ಬಂದಿದೆ. ಓಕೆ, ಪ್ರಾಚೀನ ವಿಶ್ವವಿದ್ಯಾಲಯದ ಮೇಲೆ ಒಂದು ಪ್ರಶ್ನೆ ಬಂದಿದೆ. ಏನ್ ಪ್ರಶ್ನೆ ಕೇಳಿ ಅಂದ್ರೆ, ನಳಂದ ಯೂನಿವರ್ಸಿಟಿ ಇರುವುದು ಪ್ರಸ್ತುತ ಯಾವ ರಾಜ್ಯದೊಳಗ ಅಂತ ಕೇಳ್ತಾರ. It's a right answer is Bihar. Okay, Bihar. The university is situated near Rajagriha in Bihar. Nalanda was the pivotal center of Mahayana Buddhism the ಒಂದು ಪಿವಿಟಲ್ ಸೆಂಟರ್ ಆಗಿತ್ತು. ಓಕೆ, ಅವರ್ ಏನ್ಷಿಯಂಟ್ ಯೂನಿವರ್ಸಿಟೀಸ್. ಅದೇ ರೀತಿ ತಕ್ಷಶಿಲಾ ಯೂನಿವರ್ಸಿಟಿ ಮೇಲೆ ಕೂಡ ಪ್ರಶ್ನೆಗಳಾಗಿದ್ದಾವ. ತಕ್ಷಶಿಲಾ ಯೂನಿವರ್ಸಿಟಿ ಎಲ್ಲಿ ಕಂಡು ಬರ್ತದ ಅಂತಂತಂದದು ಕೂಡ ಕೇಳಿದ್ದಾರೆ. ತಕ್ಷಶಿಲಾ ಯೂನಿವರ್ಸಿಟಿ ಒಳಗಡೆ ಯಾರೆಲ್ಲ ಕಲ್ತಿದ್ರು? Panini, Charaka, they are the highly influential, the highly educated in the Takshashila universities. Even though Panini was a teacher, is a Sanskrit teacher who teach a Sanskrit grammar. Okay, he wrote Ashtadhyayi. So ಹಿಂಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. Even Charaka wrote Charaka Samhita. It's a foundational text of ಆಯುರ್ವೇದದ ಒಂದು ಫೌಂಡೇಶನಲ್ ಟೆಕ್ಸ್ಟ್ ಆಗಿದೆ. ಯಾವುದು? That is Charaka Samhita. You need to understand this. ಇದು ಬಿಟ್ಟು ಈ Takshashila, Nalanda, Ujjaini, okay, Aryabhata, okay, Aryabhata belongs to Pataliputra. Vallabhi university ಕೂಡ ಕೇಳ್ತಾರೆ. Vallabhi University is situated, it's near in Gujarat. Okay, but it's a prominent advancing Hinayana Buddhism prominent center ಕೂಡ, ಲರ್ನಿಂಗ್ ಸೆಂಟರ್ ಕೂಡ ಆಗಿದೆ ಅಂತ ವಿ ಅಂಡರ್ಸ್ಟ್ಯಾಂಡ್. ಓಕೆ, ಸೊ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಹಿಂಗೆ ಆಮೇಲೆ ಉದಾಂತಪುರಿ ಯೂನಿವರ್ಸಿಟಿನೂ ಕೂಡ ಇದೆ, ಮಿಥಿಲಾ ಯೂನಿವರ್ಸಿಟಿ ಇದೆ, ಜಗದ್ದಾಲ ಯೂನಿವರ್ಸಿಟಿ ಇದೆ, ನಾಡಿಯಾ ಯೂನಿವರ್ಸಿಟಿ ಇದೆ, ಉಜ್ಜೈನ್ ಯೂನಿವರ್ಸಿಟಿ ಇದೆ. ಸೊ ಇವೆಲ್ಲ ಪ್ರಾಚೀನ ಏನೋ ಭಾರತದ ಯೂನಿವರ್ಸಿಟಿಗಳ ಮೇಲೆ ಒಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಓಕೆ, ಸೊ ಇದನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗಿದೆ. ಮತ್ತೆ ಮುಂದುವರೆದು ಯಾವ ಒಂದು ಪಾಯಿಂಟ್ ನೆಕ್ಸ್ಟ್ ಎರಡನೇ ಟಾಪಿಕ್ ಯಾವುದ್ರ ಬಗ್ಗೆ ಹೆಚ್ಚಿಗೆ ಫೋಕಸ್ ಮಾಡಬೇಕು, ಎರಡನೇ ಹೆಚ್ಚಿನ ಟಾಪಿಕ್ ಯಾವ್ದು, ಸೆಕೆಂಡ್ ಇಂಪಾರ್ಟೆಂಟ್ ಟಾಪಿಕ್ ಯಾವ್ದಂತಂದ್ರೆ, that you need to understand that yes, ಈ ಕೆಲವೊಂದಿಷ್ಟು ಕಮಿಷನ್ಸ್ಗಳಂತ ಬರ್ತಾವ. ಓಕೆ, ಭಾರತದ ಒಂದು ಶಿಕ್ಷಣ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಅದನ್ನ ಉನ್ನತೀಕರಿಸ್ಲಿಕ್ಕೆ ಕೆಲವೊಂದಿಷ್ಟು ಕಮಿಟಿಗಳು ಬರ್ತಾವ, ಕಮಿಷನ್ಸ್ ಬರ್ತಾವ. ಸೊ ಅವುಗಳನ್ನ last year there was a question on commission and the committee and NIRF knowledge commission, Yashpal committee, Subramanian committee ಕೊಟ್ಟು, ಆಮೇಲೆ NIRF ಕೊಟ್ಟು, ಇದೇ ರೀತಿ ಇದರ ಮುಂದೆ ನಾಲ್ಕು ಆಯ್ಕೆಗಳನ್ನ ಕೊಟ್ಟು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ರು, ಮ್ಯಾಚ್ the following ಕೇಳಿದ್ರು. You need to understand that ಈ ರೀತಿಗಳು ಪ್ರಶ್ನೆಗಳು ಬರ್ತಾ ಇದಾವ ಅಂತಂದ್ರೆ, ನೀವು ಮೊದಲಿಯಾರ್ ಕಮಿಷನ್ ಎದಕ್ಕೆ ಸಂಬಂಧಪಟ್ಟಿದೆ, ಯಶ್ಪಾಲ್ ಕಮಿಟಿ ಎದಕ್ಕೆ ಸಂಬಂಧಪಟ್ಟಿದೆ ನಿಮ್ಗೆ ಗೊತ್ತಿದೆ. Knowledge Commission is emphasise the vocational education skill ಮೇಲೆ ಹೆಚ್ಚಿಗೆ ಫೋಕಸ್ ಮಾಡ್ತಾರೆ. ಈ ಯಶ್ಪಾಲ್ ಕಮಿಟಿ 2008 ಇದು ಏನೋ ಪ್ರೊಫೆಷನಲ್ ಬಾಡಿ ಆಫ್ ಫಂಕ್ಷನ್ಸ್ ಇದು ಕವರ್ಸ್ ಮಾಡ್ತದೆ. ಆಮೇಲೆ ಅದೇ ರೀತಿಯಾಗಿ Subramanian Committee recommended to creation of universities ಅನ್ನು ಕ್ರಿಯೇಟ್ ಮಾಡಲಿಕ್ಕೆ ಕೂಡ ಹೇಳ್ತದೆ. ಸೊ ಹಿಂಗೆ is like ಜ್ಞಾನಂ ಕಮಿಟಿ ಏನು ಹೇಳ್ತದೆ, ಓಕೆ. ಅದೇ ರೀತಿಯಾಗಿ Pawar S K B Pawar Yashpal committee 2009. ಇದು ನೋಡ್ರಿ, ಇವೆಲ್ಲ ಪ್ರಶ್ನೆಗಳು ಸಾಮಾನ್ಯವಾಗಿ Sharma Committee, Doctor Anil Kakodkar Committee, it's all the committees which is cover in this book only. Okay, so ಈ ಪುಸ್ತಕವನ್ನು ನಿಮಗೆ ನಾನು ಹೈಲಿ ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದುವರೆದು, ಓಕೆ, ಮುಂದೆ ಏನು ಓದಬೇಕಪ್ಪ ಅಂತ ಮುಂದೆ ಪ್ರಶ್ನೆ ಕೇಳೋದಾದ್ರೆ, the third very very important thing is I need to understand apex level bodies in India ಅಂತ ಬರ್ತಾವೆ. Okay, the Department of Higher Education oversees the following bodies, ensure the regulation and the maintenance of the standards across. ಅದೇ ಹೇಳಿದ್ನಲ್ಲ ನಾನು, ಈ ಒಂದು ಭಾರತದ ಶಿಕ್ಷಣ, ಹೈಯರ್ ಎಜುಕೇಶನ್, ಉನ್ನತ ಶಿಕ್ಷಣ ವ್ಯವಸ್ಥೆಯೊಳಗಡೆ ಈ ಶಿಕ್ಷಣವನ್ನು ಅಳಿಬೇಕಾದ್ರೆ, ತೂಕ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಅಪೆಕ್ಸ್ ಬಾಡೀಸ್ ಇದಾವ. ಅದು AICTE ಬಗ್ಗೆ ಒಂದು ಕ್ವಶನ್ ಇದೆ. ಆಮೇಲೆ NCTE ಮೇಲೆ ಪ್ರಶ್ನೆ ಬಂದಿದೆ. ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಆಗಿರ್ಬೋದು, ಡೆಂಟಲ್ ಕೌನ್ಸಿಲ್ ಆಫ್ ಇಂಡಿಯಾ ಆಗಿರ್ಬೋದು, ಸೆಂಟ್ರಲ್ ಕೌನ್ಸಿಲ್ ಆಫ್ ಹೋಮಿಯೋಪತಿಕ್ ಆಗಿರ್ಬೋದು. ಓಕೆ, ಸೊ ಇವು ಯಾವ್ಯಾವ್ದಕ್ಕೆ ಸಂಬಂಧಪಟ್ಟಿದಾವ? UGC University Grant Commission ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾವಾಗ ಪ್ರಾರಂಭ ಆಗಿದೆ ಏನಂತ. ಸೊ ಇದ್ರ ಬಗ್ಗೆ ನೀವು ಓದ್ಕೊಳ್ಳೇಬೇಕಾಗ್ತದ. ಓಕೆ, ಲಾಸ್ಟ್ ಇಯರ್ ಕೂಡ ಇವನ್ that's 2023ಯಲ್ಲಿ ನಾನು ಹೇಳ್ತೀನಿ, ಈ ನ್ಯಾಕ್ ಮೇಲೆ ಒಂದು ಪ್ರಶ್ನೆ ಕೇಳಿದಾರೆ, ನ್ಯಾಷನಲ್ ಅಕ್ರಿಡೇಷನ್ ಇನ್ ಫಾರ್ ಕಮಿಟಿ ಅಂತ. ಇದ್ರ ಮೇಲೆ ಕೂಡ ಕೇಳಿದ್ದಾರೆ. It's a recognising body, accrediting body, affiliating body, auditing body. It's affiliating the body which is affiliate the colleges, which gives the grade to the college also. So ಹಿಂಗೆ ಪ್ರಶ್ನೆಗಳು ಬಹಳ ಬರ್ತಾ ಇದಾವ, ಅದು ಪದೇ ಪದೇ ಕೇಳುವಂಥ ಟಾಪಿಕ್ ಮೇಲೆ ಬರ್ತಾ ಇದೆ. ಓಕೆ, ಇದು ಮುಂದುವರೆದು ಮೆಟಾ ಯೂನಿವರ್ಸಿಟಿ ಮೇಲೆ ಪ್ರಶ್ನೆ ಕೇಳ್ತಾ ಇದೆ. ಟೈಪ್ಸ್ ಆಫ್ ಯೂನಿವರ್ಸಿಟಿ ಪ್ರತಿ ವರ್ಷ 2ರಿಂದ 3 ಪ್ರಶ್ನೆಗಳು ಈ ಯೂನಿವರ್ಸಿಟಿ ಮೇಲೆ ಬರ್ತಾ ಇದೆ. Which was the first open university in India ಅಂತ ಕೇಳ್ತಾ ಇದ್ದಾರೆ. Doctor B R Ambedkar's Open University, okay, is the first university of in India, Open University of India ಅಂತ. ಇನ್ನು ಅದೇ ರೀತಿಯಾಗಿ ಇಟ್ಸ್ ಹಳೆಯದು ಬ್ರಿಟಿಷರ ಕಾಲದೊಳಗಡೆ ಏನು ಯಾವ್ಯಾವ ಯೂನಿವರ್ಸಿಟೀಸ್ ಓಪನ್ ಆದವು, ಮುಂಬೈ, ಕೋಲ್ಕತ್ತಾ, ಈ ಏನು ಮದ್ರಾಸ್ ಏನಿದೆಯಲ್ಲ ಅದ್ರ ಬಗ್ಗೆ ಕೂಡ ಆ ಯೂನಿವರ್ಸಿಟಿ ಮೇಲೆ ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. That you need to understand, okay. ಆಮೇಲೆ ಅದೇ ರೀತಿಯಾಗಿ ಈ ನಮ್ಮ ಕರ್ನಾಟಕದೊಳಗಿರುವಂಥ ಓಪನ್ ಯೂನಿವರ್ಸಿಟಿ ಒಂದೇ ಇದೆ, okay, Open University of Mysuru, okay. So ಅದು Karnataka State Open University, KSOU ಅಂತ ಏನು ಹೇಳ್ತೀವಿ ಮೈಸೂರು, ಅದು ಒಂದೇ ಇದೆ, ಮುಕ್ತ ಜ್ಞಾನಧಾರ. ಸೊ ಹಾಗೆ we need to understand that university ಮೇಲೆ ಒಂದಲ್ಲ ಒಂದು ಪ್ರಶ್ನೆಗಳು ಕೇಳ್ತಾ ಇದ್ದಾವೆ, ಓಕೆ. ನೆಕ್ಸ್ಟ್ ನಾನು ನಿಮ್ಗೆ ಹೇಳಿದ್ನೆಲ್ಲ, National Assessment and Accreditation Council NAAC ಮೇಲೆ ಒಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆಮೇಲೆ ಓಪನ್ ಅಂಡ್ ಡಿಸ್ಟೆನ್ಸ್ ಲರ್ನಿಂಗ್ ಮೇಲೆ ಕೂಡ ಪ್ರಶ್ನೆ ಬಂದಿದೆ. ಆಮೇಲೆ ಈ NBA, National Board of Accreditation ಮೇಲೆ ಕೂಡ ಪ್ರಶ್ನೆ ಕೇಳಲಾಗಿದೆ, 2024ರೊಳಗೆ ಕೇಳಲಾಗಿದೆ. ಸೊ ಹಿಂಗಾಗಿ ನೀವು accreditation in higher education that you need to understand proper ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋರಿ, ಓಕೆ. ಅಂದ್ರೆ ಈ ಹೈಯರ್ ಎಜುಕೇಶನ್ ಯಾವ್ಯಾವ ಗ್ರೇಡ್ ಕೊಡ್ತಾರೆ, ಯಾವ್ಯಾವ ಸಂಸ್ಥೆ ಕೊಡ್ತಾರೆ, ಈ ನ್ಯಾಕ್ ಆಗಿರ್ಬೋದು, ಈ NBA ಆಗಿರ್ಬೋದು, ಈ AB ಆಗಿರ್ಬೋದು, ಇದ್ರ ಬಗ್ಗೆ ಸ್ವಲ್ಪ ನೀವು ಒತ್ತು ಕೊಡ್ರಿ ಅಂತ ಹೇಳ್ತೇನೆ ನಾನು, ಓಕೆ. ಇದು ಬಿಟ್ಟು ನೀವು ಓದ್ಬೇಕಾಗಿರೋದು ವಿಷಯ ಏನಂತಂದ್ರೆ, ಅಫ್ಕೋರ್ಸ್ that is ಇನ್ನೊಂದಿಷ್ಟು ಕೆಲವೊಂದಿಷ್ಟು ಈ ರ್ಯಾಂಕಿಂಗ್ ಫ್ರೇಮ್ವರ್ಕ್ ಕೊಡ್ತದ, NIRF ಅಂತ ಬರುತ್ತೆ, ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ ರ್ಯಾಂಕಿಂಗ್ ಫ್ರೇಮ್ವರ್ಕ್ ಅಂತ. ಅದು ಈ KVS Madan ಬುಕ್ಗಳು ಕೂಡ ಕವರ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸ್ಗಳು ಕವರ್ ಆಗಿದಾವೆ. If you want to buy this, please buy ಮಾಡ್ರಿ. ನಿಮಗೆ ಕೆಸೆಟ್ಗೆ ಮತ್ತು ನೆಟ್ಗೆ ಎರಡಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಬಟ್ ಇಂಗ್ಲೀಷ್ ಆ್ಯಂಡ್ ಹಿಂದಿ ಮೀಡಿಯಮ್ ಒಳಗೆ ಮಾತ್ರ ಇದೆ, ಬೇರೆ ಮೀಡಿಯಮ್ ಒಳಗೆ ನಿಮಗೆ ಇದು ಸಿಗೋದಿಲ್ಲ ಅಂತ ನನ್ನ ಪ್ರಕಾರ ಹೇಳ್ತೀನಿ. ಸೊ ಇದು National Institutional Ranking Framework, that is also good book, sorry, that's also good point you need to understand. And ಇದು ಬಿಟ್ಟು ನೀವು ಹೆಚ್ಚಾಗಿ ಏನು ಓದಬೇಕಪ್ಪ ಅಂತ ಕೇಳಿದ್ರೆ, that is ನೀವು RTI ಬಗ್ಗೆ ಸ್ವಲ್ಪ ಓದ್ಕೊರಿ, ರೈಟ್ ಟು ಇನ್ಫಾರ್ಮೇಷನ್ ಆಗಿರ್ಬೋದು. ಆಮೇಲೆ ಅಗೇನ್ ನೀವು NEP ಬಗ್ಗೆ ಓದ್ಕೊರಿ, ನ್ಯಾಷನಲ್ ಎಜುಕೇಷನ್ ಪಾಲಿಸಿ 2020 ಸ್ವಲ್ಪ ಓದ್ಕೋರಿ. ಇದೆಷ್ಟು ಆದರೆ ನೀವು you no need to understand that case other thing that in the higher education ಮೇಲೆ ಬಹಳಷ್ಟು ಓದುವ ಅವಶ್ಯಕತೆ ಇಲ್ಲ, ಓಕೆ. ಸ್ವಲ್ಪ ಯೂನಿವರ್ಸಿಟಿ ಫಂಡ್ ಹೆಂಗಾಗ್ತದ ಅದ್ರ ಬಗ್ಗೆ ಎಲ್ಲ ನೋಡ್ಕೋರಿ. ಸೊ it's ಹೆಂಗಂತಂದ್ರೆ very very easy topic, but easy topic ಅಂತ ನಾವು ಅವಾಯ್ಡ್ ಮಾಡೋದು ಅವಶ್ಯಕತೆ ಇಲ್ಲ, ಸ್ವಲ್ಪ ನಾವು ಓದ್ಕೊಂಡ್ರೆ ಆಗುತ್ತೆ.
ಓಕೆ, ಸೊ ಹಿಂಗೆ ಈ ಒಂದು HIGHER EDUCATION SYSTEM ಮೇಲೆ ಪ್ರತಿ ವರ್ಷ ಈಸಿ ಕ್ವಶನ್ಸ್ಗಳು ಬರ್ತಾ ಇರೋದ್ರಿಂದ ಈ ರ್ಯಾಂಕಿಂಗ್ ಫ್ರೇಮ್ವರ್ಕ್ ಯಾವ ಕೊಡ್ತದ, ಆಮೇಲೆ ಕಮಿಷನ್ಸ್ ಕಮಿಟಿಗಳಾಗಿರ್ಬೋದು, ಆಮೇಲೆ ಏನು ಓಪನ್ ಯೂನಿವರ್ಸಿಟೀಸ್ ಬಗ್ಗೆ ಆಗಿರ್ಬೋದು. ಅದೇ ಹೇಳಿದ್ನಲ್ಲ, National Board of Accreditation technical program offer ಮಾಡ್ತದೆ ಇದು ಇನ್ಸ್ಟಿಟ್ಯೂಷನ್ಸ್ಗೆ ಅಂತ. ಸೊ ಹಿಂಗೆ you need to understand, thorough ಆಗಿ ಓದಬೇಕಾಗ್ತದೆ. ಇಷ್ಟು ಓದ್ಬಿಟ್ರೆ ನಿಮ್ಮನ್ನ ಹಿಡಿದವ್ರು ಯಾರೂ ಇಲ್ಲ. Paper 1 UGC NET paper 1 ಆಗಿರ್ಬೋದು, kset paper 1 ಆಗಿರ್ಬೋದು, ವೆರಿ ವೆರಿ ಈಸಿ ಟಾಪಿಕ್ ಇದೆ. ಈ HIGHER EDUCATION SYSTEM ಏನಿದೆ ಅಲ್ಲ, ಇದ್ರ ಮೇಲೆ ಬಹಳ ಈಸಿ ಬರ್ತಾವ. ಪ್ರತಿ ಎರಡು ಪ್ರಶ್ನೆಗಳು ಬರ್ತಾವೆ ಈಸಿ. ಯಾವ್ದು ಅಂತಂದ್ರೆ ಯೂನಿವರ್ಸಿಟಿ ಮೇಲೆ, ಒಂದು ಏನ್ಷಿಯಂಟ್ ಯೂನಿವರ್ಸಿಟೀಸ್ ಆಗಿರ್ಬೋದು, ಅದು ನಮ್ಮ ನ್ಯಾಷನಲ್ ಯೂನಿವರ್ಸಿಟೀಸ್, ಓಪನ್ ಯೂನಿವರ್ಸಿಟೀಸ್ ಆಗಿರ್ಬೋದು, ಅಥವಾ ನಮ್ಮ ಕರ್ನಾಟಕ ಸ್ಟೇಟ್ ಒಳಗಿರುವಂಥ which was the first university ಅಂತ ಕೇಳ್ಬೋದಾಗಿರ್ಬೋದು. ಆಮೇಲೆ ಮೈಸೂರು ಯೂನಿವರ್ಸಿಟಿ ಯಾವಾಗ ಫಸ್ಟ್ ಓಪನ್ ಆಯಿತು ಅಂತ ಕೇಳ್ಬೋದು. ಕರ್ನಾಟಕದೊಳಗೆ ಎಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ಅಂತ ಕೇಳಿದೆ ಇದೆ ಅಂತ ಕೇಳ್ಬೋದು. ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಗುಲ್ಬರ್ಗಾದೊಳಗಿದೆ. ಸೊ ಅದು ಒಂದೇ ಯೂನಿವರ್ಸಿಟಿ ಸೆಂಟ್ರಲ್ ಯೂನಿವರ್ಸಿಟಿ. ಮತ್ತು ಅದೇ ರೀತಿಯಾಗಿ which was the first central university ಅಂತ ಕೇಳ್ಬೋದು. Okay, deemed to be universities ಅಂದ್ರೆ ಏನು ಅಂತ ಕೇಳ್ಬೋದು. ಮೆಟಾ ಯೂನಿವರ್ಸಿಟಿ ಅಂತಂದ್ರೆ ಏನಂತ ಕೇಳ್ಬೋದು. ಸೊ ಹಿಂಗೆ that you need to understand ಒಂದು ಸೈಮಲ್ಟೇನಿಯಸ್ ಆಗಿ ಇನ್ಡೆಪ್ತ್ ಆಗಿ ಥರೋ ಆಗಿ ನೀವು ಓದ್ಬಿಟ್ರೆ ಯೂನಿವರ್ಸಿಟೀಸ್ ಬಗ್ಗೆ ಬೇಕಾದಂಥ ಪ್ರಶ್ನೆ ಕೇಳಿ ನಾನು ಆನ್ಸರ್ ಮಾಡ್ತೀನಿ ಅನ್ನುವಂಥ ಛಲ ನಿಮ್ಮ ಕಡೆ ಬಂದು ಬಿಡ್ತದ. ಸೊ ಇದು ಒಂದು. ಓಕೆ, ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಈ ನ್ಯಾಕ್ ಬಗ್ಗೆ, okay, National Assessment and Accreditation ಬಗ್ಗೆ, ಈ ನ್ಯಾಷನಲ್ ಬೋರ್ಡ್ ಆಫ್ ಅಕ್ರಿಡೇಷನ್ ಬಗ್ಗೆ, NBA ಬಗ್ಗೆ, ಈ ಏನು NRIF ಅಂತ ಬರುತ್ತೆ, ರ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ ಫ್ರೇಮ್ವರ್ಕ್ ಅಂತ ಏನು ಬರುತ್ತೆ, ಅವ್ರು ರ್ಯಾಂಕಿಂಗ್ ಕೊಡ್ತಾ ಹೋಗುತ್ತೆ. ಗ್ರೇಡ್ ನೋಡಿ ಅದ್ರದ್ದು, ಆ ಕಾಲೇಜಸ್ದು, ಆ ಯೂನಿವರ್ಸಿಟೀಸ್ದು ಏನು ಒಂದು ಗುಣಮಟ್ಟದವನ್ನು ನೋಡಿ, ಸೊ ಕ್ವಾಲಿಟಿ ಚೆಕ್ ಮಾಡಿ ಅದು ರ್ಯಾಂಕ್ ಕೊಡ್ತದೆ ಆಲ್ ಓವರ್ ಇಂಡಿಯಾದೊಳಗೆ ಯಾವುದು ಫಸ್ಟ್ ಇದೆ, ಯಾವುದು ಸೆಕೆಂಡ್ ಇದೆ ಅಂತ ಇನ್ಸ್ಟಿಟ್ಯೂಷನ್. ಸೊ ಹಿಂಗೆ ಅದು ಕೊಡಮಾಡಲ್ಪಡೋದ್ರಿಂದ that you need to understand that ಏನು ಹೆಂಗಿದೆ ಅಂತ. ಸೊ ಅದಕ್ಕೆ ನಾನು ನಿಮಗೆ ಏನು ಒತ್ತು ಕೊಡೋದು ಹೆಚ್ಚಾಗಿ ಅಂತಂತಂದರೆ, ನೀವು ಎಷ್ಟು ಓದಿದ್ದೇನೆ ಅನ್ನೋಕ್ಕಿಂತ ಎಷ್ಟು ಕ್ವಾಲಿಟಿಯಾಗಿ ಓದಿದ್ದೀನಿ ಬಹಳ ಮುಖ್ಯ ಆಗುತ್ತೆ. Quantity doesn't matter. ನಾನು ಇಷ್ಟು ಓದೀನಿ ಅನ್ನೋದು ಬೇಕಾಗಿಲ್ಲ, ಇಷ್ಟೇ ಓದಿದ್ರೆ ಅದಷ್ಟೇ ಅರ್ಥ ಆದರೆ ಸಾಕು ನಮ್ಮ ಪರೀಕ್ಷೆಗೆ. ಯಾಕಂದ್ರೆ ಅದರ ಮೇಲೇ ಪ್ರಶ್ನೆ ಬರ್ತದ, ಪದೇ ಪದೇ ಅದರ ಮೇಲೆ ಕ್ವಶನ್ಸ್ಗಳು ಬರ್ತಾವಂದ್ರೆ ರ್ಯಾಪಿಡ್ ರಿವಿಷನ್ಸ್ ಮಾಡಬೇಕು, ಪದೇ ಪದೇ ಮಾಡೋದ್ರಿಂದ ಆಗುತ್ತೆ. ಕ್ವಶನ್ ಪೇಪರ್ಸ್ ನಿಮ್ಗೆ ಏನಾದರೂ ಬೇಕಾದರೆ, ಓಕೆ, ಸೊ ಈ ಒಂದು ಇದು ಆಫ್ಟರ್ ಲೈವ್ ಸೆಷನ್ ಆದಮೇಲೆ ನಾನು ಇದ ಒಂದು ಲೈವ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ನನ್ನ ಸಂಪರ್ಕಿಸುವಂಥ ಸಂಖ್ಯೆಯನ್ನು ಕೊಡ್ತೀನಿ, ಅದರ ಥ್ರೂ ನನ್ನನ್ನು ನೀವು ಸಂಪರ್ಕಿಸಬಹುದಾಗಿದೆ. ಇದರಿಂದ ನೀವು ಪ್ರಶ್ನೆ ಪತ್ರಿಕೆಗಳನ್ನು ಕೇವಲ ಕೆಲವೇ ಬೆಲೆ ಒಳಗಡೆ you will definitely get it. Okay, so ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಈ HIGHER EDUCATION SYSTEM ಮೇಲೆ ಆಗಿರ್ಬೋದು, ಎನ್ವಿರಾನ್ಮೆಂಟ್ ಮೇಲೆ ಆಗಿರ್ಬೋದು, ಈ ಪೀಪಲ್ ಡೆವಲಪ್ಮೆಂಟ್ ಎನ್ವಿರಾನ್ಮೆಂಟ್ ಬಗ್ಗೆ ಆಗಿರ್ಬೋದು, ICT ಬಗ್ಗೆ ಆಗಿರ್ಬೋದು, ಅಗೇನ್ ನಿಮಗೆ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್, ರಿಸರ್ಚ್ ಆಪ್ಟಿಟ್ಯೂಡ್ ಬಗ್ಗೆ ಆಗಿರ್ಬೋದು, ಅಥವಾ ಇಲ್ಲ ಸರ್ ನನಗೆ ಮತ್ತೆ ಬೇರೆ topic mathematical reasoning and aptitude ಮತ್ತು ಲಾಜಿಕಲ್ ರೀಸನಿಂಗ್ ಆಗಿರ್ಬೋದು, ಡಾಟಾ ಇಂಟರ್ಪ್ರಿಟೇಷನ್ ಅಂತ ಆಗಿರ್ಬೋದು, ಹೀಗೆ ನಿಮ್ಗೆ ಏನೋ ಪ್ರಶ್ನೆಗಳಿದ್ದು ಕೂಡ ದಯವಿಟ್ಟು ಕೇಳ್ರಿ. I definitely answer you. I take a time and answer you. Okay, do you have any questions? ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ರಿ. ಅದರ್ವೈಸ್ ಇವತ್ತಿಗೆ ನಾನು 10 ಪಾಠಗಳನ್ನು, ಓಕೆ, UGC NET 10 ಯೂನಿಟ್ಗಳನ್ನು ನಾನು ಮುಗಿಸಿದ್ದೇನೆ. ದಯವಿಟ್ಟು ಯಾರೆಲ್ಲ ಆ ವಿಡಿಯೋಸ್ಗಳನ್ನು ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ರಿ, ನಿಮಗೆ ಭಾಳ ಹೆಲ್ಪ್ ಆಗ್ತದೆ. ಅದನ್ನಷ್ಟೇ ನೀವು ಓದಿದರೆ ಕೂಡ ಎಲ್ಲ ಟಾಪಿಕ್ಸ್ಗಳು ಕ್ಲಿಯರ್ ಆಗ್ತಾವ. I assure you that ಇಷ್ಟು ಟಾಪಿಕ್ಸ್ಗಳು ಕ್ಲಿಯರ್ ಆಗ್ತಾವ, ಅವನಷ್ಟೇ ನೀವು ಓದಿದರೆ ಸಾಕಾಗ್ತದ. ಓಕೆ, ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಬಹುದಾಗಿದೆ. ಏನಾದರೂ ಪ್ರಶ್ನೆಗಳಿದಾವ ನಿಮಗೆ? ಅದರ್ವೈಸ್ ನಾನು ಬೇಕಾದ್ರೆ ಲೈವನ್ನು ಎಂಡ್ ಮಾಡ್ತೀನಿ. Okay, just want to ensure that. Okay, ನಿಮಗೇನೋ live ಇಲ್ವಾ? ಸಾರಿ, ಏನೋ ಪ್ರಶ್ನೆಗಳಿಲ್ವಾ? ನಿಮಗೇನು ಪ್ರಶ್ನೆ ಇಲ್ಲ ಅಂತಂದರೆ ಜಸ್ಟ್ ಓಕೆ, ನಿಮಗೇನೋ ಪ್ರಶ್ನೆಗಳಿಲ್ಲ ಅಂತಂದರೆ I just end this live. Okay, ಮತ್ತೆ ನಾನು ಮತ್ತೆ ನಿಮಗೆ ಎಕ್ಸ್ಟ್ರಾ ಏನಾದರೂ ಬೇಕಾದರೆ kset paper ಒಂದರದ್ದು ಹೆಂಗೆ ಓದಬೇಕು, ಏನು ಓದಬೇಕು ಅನ್ನೋದನ್ನು ಕೂಡ ನಾನು ಇನ್ಡೆಪ್ತಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೆ ನನ್ನ ಚಾನಲ್ ಸದಾ ನೀವು ನೋಡ್ತಾ ಇರಿ, ನಿಮ್ಮ ಸ್ನೇಹಿತರು ಕೂಡ ಹೇಳ್ತಾ ಇರಿ. ನಾನು ಹೇಳ್ದಂಗೆ kset 10 ಯೂನಿಟದ್ದು ಪೇಪರ್ ಒಂದರದ್ದು 10 ಯೂನಿಟನ್ನು ಕಂಪ್ಲೀಟಾಗಿ ಏನು ಓದಬೇಕು ಏನು ಓದಬಾರ್ದು ಅಂತ ವಿಡಿಯೋ ಮಾಡೇನಿ, ಲೈವ್ ಬಂದು ವಿಡಿಯೋ ಮಾಡೇನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಅಲ್ಲಿ ಲೈವ್ ಅಂತ ಹೊಡೆದ್ರೆ ಸೊ ಲೈವಲ್ಲಿ ನಿಮ್ಗೆ 10 ಯೂನಿಟದ್ದು ಲೆಸನ್ಸ್ಗಳು ಸಿಗ್ತಾವ. ಅದನ್ನು ನೀವು ನೋಡ್ರಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋ ಭೇಟಿ ಆಗ್ತೀನಿ. ನಮಸ್ಕಾರ.